ಅಯೋಧ್ಯಾವಾಸಿ ಶ್ರೀರಾಮಚಂದ್ರ ಭಗವಾನ್ ಕೀ, ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿ ಕೀ.
ರಾಮ ರಾಮ ಎನ್ನಿರೋ ಇಂಥ ಸ್ವಾಮಿಯ ನಾಮವ ಮರೆಯದಿರೋ. ಇಂಥ ಸ್ವಾಮಿಯ ನಾಮವ ಮರೆಯದಿರೋ. ತುಂಬಿದ ಪಟ್ಟಣ ತೊಂಬತ್ತು ಬಾಗಿಲು ಸಂಭ್ರಮದ ಸುಗಳೈದು ಮಂದಿ. ತಂಪಾಕತನದಿಂದ ಕಾಯುವ ಜೀವವ ನಂಬಿ ನೆಚ್ಚಿ ನೀವು ಕೆಡಬೇಡಿರೋ. ರಾಮ ರಾಮ ಎನ್ನಿರೋ ಇಂಥ ಸ್ವಾಮಿಯ ನಾಮ ಮರೆಯದಿರೋ. ನೆಲೆಯಿಲ್ಲ ಕಾಯ ಗೆಲುವಿನ ಮಂದಾರ ಹರಿದು ಸುತ್ತಿದ ಚರ್ಮದ ಹೊದಿಕೆ. ಮಲಮೂತ್ರಗಳು ಕಿರುಕಿಣಿಗಳುಳ್ಳ ಹೊಲಸು ಮೃಗ ಮೆಚ್ಚಿ ಕೆಡಬೇಡಿರೋ. ರಾಮ ರಾಮ ಎನ್ನಿರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ. ಪರಬ್ರಹ್ಮ ಸುರರಿಗೆ ವಂದ್ಯನು ಆಗಿದ್ದ ಹರಿಸರ್ವೋತ್ತಮ ಎಂದೆನ್ನಿರೋ. ಪುರಂದರ ವಿಠಲನ ಚರಣವ ಭಜಿಸಿರೋ, ದುರಿತ ಭಯಗಳಿಂದ ದೂರಾಗಿರೋ. ರಾಮ ಎನ್ನಿರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ. ರಾಮ ಎನ್ನಿರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ. ಅಂದು ದಶರಥ ಸುತನು ಬಂದು ನಿಂದು ಸಾಕೇತದಿ, ಅಂದು ನಿಂದು ಸಾಕೇತದಿ, ಚಂದದಿಂದಿಪ್ಪನೆಂದು ಅಂಗದಿ ವಿಶ್ವಾಮಿತ್ರ, ಅಂದು ಮನಿಗೊರೆಯಲು ಅಂದು ಯಾಗವ ಕಾಯ್ದ ಸುಂದರ ರಾಮನಿಗೆ ವಂದನೆಯ ದೈವನಿ. ನೋಡಿರಯ್ಯ ಹನುಮಂತನ ಮಹಿಮೆಯ. ವೀರನಾಗಿ ಹನುಮ ಮುರಿದು ಮೆರೆದು ಮರೆದು ದಂಡಕವ ಸೇರಿ ಸಖ್ಯವನ್ನೇ ಮಾಡಿ ಧಾರಣಿಯೊಳಗೆ. ಸೇರಿ ಸತ್ಯವನ್ನೇ ಮಾಡಿ ಧಾರಣಿಯೊಳಗೆ. ಕಡುನಾರಿಯನ್ನೇ ಮುಳುಗಿಸಿದ ವೀರರಾಮದೂತನೀತ. ನೋಡಿರಯ್ಯ ಹನುಮಂತನ ಮಹಿಮೆಯ. ಖ್ಯಾತಿಯಿಂದ ಸೇತುವೆಯನ್ನು ಕಟ್ಟಿ ಮೆಟ್ಟಿ ರಾವಣ ಪಡೆಯ ಭೂತಳದೊಳು ಕೆಡಹಿ ಬಿಟ್ಟು ಮಹಾಂತದೊಳು. ಈತನೆದುರು ಸೇರಿ ಬಂದು ವಾತದನುಜನಮ್ಮ. ಬಹು ಪ್ರೀತಿಯಿಂದ ಪುರಂದರ ವಿಠಲನ ದಾಸನಾದ. ಪ್ರೀತಿಯಿಂದ ಪುರಂದರ ವಿಠಲನ ನೋಡಿರಯ್ಯ ಹನುಮಂತನ ಮಹಿಮೆಯ. ಬೇಡಿರೋ ವರಗಳನ್ನು ನೋಡಿರಯ್ಯ ಹನುಮಂತನ ಮಹಿಮೆಯ. ಬೇಡಿರೋ ವರಗಳನ್ನು ಭೂಮಿಯೊಳು ಇವನನ್ನು ಪಾಡಿ ಹೊಗಳುತ್ತಿಪ್ಪ ಜನರ. ಭೂಮಿಯೊಳು ಇವನನ್ನು ಪಾಡಿ ಹೊಗಳುತ್ತಿಪ್ಪ ನೋಡಿ ನೋಡಿ ವರವನೀವ ಗಾಡಿಗಾರ ಹನುಮಂತ.
ನೋಡಿರಯ್ಯ ಹನುಮಂತನ ಮಹಿಮೆಯ, ನೋಡಿರಯ್ಯ ಹನುಮಂತನ ಮಹಿಮೆಯ, ನೋಡಿರಯ್ಯ ಹನುಮಂತನ ಮಹಿಮೆಯ, ನೋಡಿರಯ್ಯ ಹನುಮಂತನ ಮಹಿಮೆಯ.
ಶ್ರೀರಮಣನ ಪ್ರಿಯ ಜಗನ್ಮಾತೆ,
ಕಮಲ ಸುಗಂಧಿಯೇ, ಕಮಲದಳ ನೇತ್ರೆಯೇ, ಕಮಲ ವಿಮಲ ಶೋಭಿತೆ, ಕಮಲ ಸುಗಂಧಿಯೇ, ಕಮಲದಳ ನೇತ್ರೆಯೇ, ಕಮಲ ವಿಮಲ ಶೋಭಿತೆ, ಕಮನೀಯ ಹಸ್ತಪಾದ, ಕಮನೀಯ ಹಸ್ತಪಾದ, ಕಮಲ ವಿರಾಜಿತೆ ಕಮಲೆ ತಾಯೇ ತಾಯೇ ನಿನ್ನನು. ಕಮನೀಯ ಹಸ್ತಪಾದ, ಕಮಲ ವಿರಾಜಿತೆ ಕಮಲೆ ತಾಯೇ ತಾಯೇ ನಿನ್ನನು. ಅರವಿಂದಾಲಯ ತಾಯೇ, ಶರಣು ತಾಯೇ, ಅರವಿಂದಾಲಯ ತಾಯೇ, ಶರಣು ತಾಯೇ.
ನಿನ್ನ ದಾಸ ದಾಸನೆನಿಸು,
ಈ ಸೃಷ್ಟಿಯೊಳು ನಿನ್ನ ದಾಸ ದಾಸನೆನಿಸು.
ವೆಂಕಟೇಶ ಬೇಡಿಕೊಂಡೆ ಕೃಪೆಯ ಪಾಲಿಸೋ,
ವೆಂಕಟೇಶ ಬೇಡಿಕೊಂಡೆ ಕೃಪೆಯ ಪಾಲಿಸೋ.
ಮುತ್ತು ಉಂಡು ಮಿಕ್ಕಿದೆಲ್ಲ ಎನಗೆ ಕೊಡಿಸೋ, ಒಂಬಟ್ಟಲೊಳಗಿನ ಹಾಲು ಚಿತ್ತ ಹಾಕಿಸೋ. ಗಟ್ಟಿಯಾಗಿ ಸಕ್ಕರೆ ತುಪ್ಪ ರೊಟ್ಟಿ ಉಣ್ಣಿಸೋ. ಮುಂದೆ ಹುಟ್ಟಿದ ಜನ್ಮಗಳ ಎನಗೆ ನೀಡಿಸೋ. ವೆಂಕಟೇಶ ಬೇಡಿಕೊಂಡೆ ಕೃಪೆಯ ಪಾಲಿಸೋ. ಕಿಟ್ಟಗಟ್ಟಿದ ಕಬ್ಬಿಣಕ್ಕೆ ಮುಖವ ಹಾಕಿಸೋ, ಉತ್ಕೃಷ್ಟ ಬಂಗಾರದೊಳು ಎಲ್ಲ ಸೇರಿಸೋ. ಬೆಟ್ಟಿಗೆ ಉಂಗುರ ಮಾಡಿ ಎಲ್ಲ ಧರಿಸೋ. ಸ್ವಾಮಿ ದಿಟ್ಟ ಪುರಂದರ ವಿಠಲನ ಕೈಯಲ್ಲಿ ಪಾಲಿಸೋ. ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ, ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಶ್ರೀರಾಮ ಗೋವಿಂದ, ಶ್ರೀನಿವಾಸ ಗೋವಿಂದ, ಗೋವಿಂದ ಹರಿ ಗೋವಿಂದ, ಶ್ರೀನಿವಾಸ ಗೋವಿಂದ, ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ.
ಅಯೋಧ್ಯಾವಾಸಿ ಶ್ರೀರಾಮಚಂದ್ರ ಭಗವಾನ್ ಕೀ, ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿ ಕೀ, ಶ್ರೀ ಸುಬ್ರಹ್ಮಣ್ಯ ಭಗವಾನ್ ಕೀ.
ಶ್ರೀ ಗುರುಗಳ ಚರಣಾರವಿಂದಕ್ಕೆ ಸಾಷ್ಟಾಂಗ ನಮನಗಳನ್ನು ಸಲ್ಲಿಸ್ತಾ ಅವರ ಅನುಗ್ರಹ ಆಶೀರ್ವಾದ ಸದಾ ನಮ್ಮ ಭಜನಾ ಕುಟುಂಬದ ಮೇಲೆ ಸದಾ ಇರಲಿ ಅಂತ ಮೊದಲಾಗಿ ತಮ್ಮಲ್ಲಿ ಸಂಪ್ರಾರ್ಥಿಸಿಕೊಳ್ತೇನೆ. ಕಾಟುಕುಕ್ಕೆ ಭಜನಾ ಚಾರಿಟೇಬಲ್ ಟ್ರಸ್ಟ್, ಶ್ರೀ ಪುರಂದರದಾಸರ ಆರಾಧನೋತ್ಸವ ಸಮಿತಿ, ಈ ಎರಡು ಸಮಿತಿಗಳ ನೇತೃತ್ವದಲ್ಲಿ ನಮ್ಮ ಆರಾಧ್ಯ ಮೂರ್ತಿ ಶ್ರೀ ಸುಬ್ರಾಯ ದೇವರಿಗೆ ಮಹಾಶತರುದ್ರಾಭಿಷೇಕ ಹಾಗೂ ಸಾವಿರ ಸರ್ವ ಸೇವೆ ಜೊತೆಗೆ ಪರಮ ಪೂಜ್ಯ ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ಈ ದಿವ್ಯ ಉಪಸ್ಥಿತಿಯಲ್ಲಿ ಸ್ವರ್ಣ ಭಿಕ್ಷೆಯನ್ನು ಅವರಿಗೆ ಮಾಡಿಸುವುದರ ಮೂಲಕ ಅವರ ಅನುಗ್ರಹ ಆಶೀರ್ವಾದ ಹಾಗೂ ಮಂತ್ರಾಕ್ಷತೆಯನ್ನ ಬೇಡುವುದರ ಮೂಲಕ ಎರಡು ಸಾವಿರದ ಒಂದರಲ್ಲಿ ಶ್ರೀ ಗುರುಗಳ ಪಾದ ಕಮಲಗಳಿಗೆ ಅಂದು ಶಿರವಾಗಿದ ಆ ದಿವಸ ಏನೂ ಗೊತ್ತಿಲ್ಲದಂತಹ ಪೂರ್ತಿ ಸೊನ್ನೆಯಲ್ಲಿ ಇದ್ದಂತಹ ನಾವುಗಳು ಭಜನೆ ಹಾಡುವ ಒಂದೇ ಒಂದು ಆಸಕ್ತಿ ನಮ್ಮ ಮನದಲ್ಲಿ ಇದ್ದದ್ರಿಂದ ಅದನ್ನ ಅವರಲ್ಲಿ ನಿವೇದಿಸಿಕೊಂಡಾಗ ಅವರು ನಮ್ಮನ್ನು ಹರಸಿದ ಪರಿ ಈ ಶಿರಸ್ಸಿನ ಮೇಲೆ ಹಸ್ತವನ್ನ ಇಟ್ಟು ಮುಂದುವರಿಸು, ಭಜನೆ ನಿರಂತರ ನಡಿಬೇಕು, ಅಥವಾ ಆ ಕಾಲದಲ್ಲಿ ಧ್ವನಿ ಸುರುಳಿ ಅಂತ ಏನಿತ್ತು ಅದನ್ನ ಮಾಡಬೇಕು, ಹಾಡಿ ನಾವು ಒಂದಷ್ಟು ಜನರಿಗೆ ಅದನ್ನ ತಿಳಿಸಬೇಕು ಅನ್ನುವಂಥ ಕಾತರ ನಮ್ಮಲ್ಲಿ ಇದ್ದಿದ್ದು ಅದನ್ನು ನಿವೇದಿಸಿಕೊಂಡೆವು. ಮಾಡು, ಒಳ್ಳೇದಾಗ್ತದೆ, ಭಜನೆ ಬೆಳೀತದೆ, ಆ ಮುಖಾಂತರವಾಗಿ ಅದನ್ನೇ ನಾವು ಅನುಷ್ಠಾನಕ್ಕೆ ತಂದು ಆ ನಂತರದಲ್ಲಿ ಅದನ್ನು ಧ್ವನಿ ಮುದ್ರಿತಗೊಳಿಸಿ ಅದರ ಲೋಕಾರ್ಪಣೆಯು ಕೂಡ ತಮ್ಮಿಂದಲೇ ಆಗಬೇಕು ಅಂತ ನಾವು ನಿವೇದಿಸಿಕೊಂಡಾಗ ಅವರೆಲ್ಲಿದ್ದಾರೋ ಅಲ್ಲಿಗೆ ಧಾವಿಸಿಕೊಂಡು ಆ ಧ್ವನಿ ಸುರುಳಿಯನ್ನ ಅವರ ಅಮೃತ ಹಸ್ತ್ರದಿಂದಲೇ ಬಿಡುಗಡೆಗೊಳಿಸಿ, ಅಂತಹ ಬಿಡುಗಡೆಗೊಂಡಂತಹ ಧರ್ಮಕ್ಕೆ ಕೈಬಾರದಿ ಕಾಲ ಅನ್ನುವಂತಹ ಧ್ವನಿ ಸುರುಳಿ ಇವತ್ತು ಶ್ರೀನಿವಾಸನಿಗೆ ಸಮರ್ಪಿತ ಆಗಿದೆ. ಇಡೀ ಭಜನಾ ಕುಟುಂಬದಲ್ಲಿ ಒಂದು ಅದ್ಭುತವಾದಂತಹ ಸಾಧನೆಯನ್ನ ಅಥವಾ ಅದ್ಭುತವಾದಂತಹ ಶಕ್ತಿಯನ್ನ ಪ್ರವಹಿಸಿದೆ. ಆ ಮೂಲಕವಾಗಿ ಅದು ಭಜನಾ ಕ್ಷೇತ್ರದಲ್ಲಿ ಒಂದು ದಾಖಲೆಯನ್ನ ಕಂಡುಕೊಂಡಿದೆ ಅಂತ ಹೇಳಿದ್ರೆ ಆ ಎಲ್ಲ ಅದಕ್ಕೆ ಬಂದಂತಹ ಕೀರ್ತಿ ಶ್ರೀ ಗುರುಗಳ ಪಾದಕಮಲಕ್ಕೆ ಸಮರ್ಪಿತವಾಗುತ್ತದೆ. ಹೃದಯ ಬಾಂಧವದಲ್ಲಿ ರಾಘವೇಶ್ವರ ಸ್ಮರಣೆ ಅನ್ನುವಂತಹ ನಮ್ಮ ಕಾಟುಕುಕ್ಕೆಯ ಬೋಳುಬೈಲು ಗೋವಿಂದ ಭಟ್ ಮಾಸ್ಟ್ರು ನಮ್ಮ ಗುರುಗಳು. ಸಾಹಿತ್ಯವನ್ನ ಏನು ಸಾಹಿತಿಗಳಲ್ಲ ಅವರು, ಆದ್ರೆ ಗುರುಭಕ್ತಿ ಅಪಾರ. ಆ ಗುರುಭಕ್ತಿಯ ಮುಖೇನವಾಗಿ ನಮಗೂ ಅವರಿಗೆ ಏನೋ ಒಂದು ಪೂರ್ವಜನ್ಮದ ನಂಟು, ಆ ಕೀರ್ತನೆಯನ್ನು ಹಾಡಬೇಕು ಅಂತ ಆಯ್ತು. ಏನೋ ಒಂದು ನಾಲ್ಕು ಗೋಡೆಗಳ ಮಧ್ಯೆ ಯಾರಿಗೂ ಕಾಣಿಸದಂತೆ ಹಾಡಿದೆವು, ಹಾಡಿ ನಿವೇದಿಸಿಕೊಂಡೆವು. ಅದು ನಮ್ಮ ಬದುಕನ್ನೇ ಬದಲಾಯಿಸಿದೆ. ಆ ಬದಲಾವಣೆಗೆ ಕಾರಣ ಗುರುಗಳು. ತಿರುಪತಿ ವೆಂಕಟರಮಣ ಕಣ್ಣಿನೊಳಗೆ ನೋಡು ಅನ್ನುವಂತಹ ಎರಡು ದಾಸರ ಪದಗಳು ಏನು ಇವತ್ತು ಭಜನಾ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಅಸ್ತಿತ್ವವನ್ನ ಕಂಡುಕೊಂಡಿದೆ ಅಂತ ಹೇಳಿದ್ರೆ, ಕಲಿಯುಗದಲ್ಲಿ ಭಜನೆಗೆ ನಾಮಸ್ಮರಣೆಗೆ ಎಷ್ಟು ಶಕ್ತಿ ಇದೆ ಅಂತ ಹೇಳಿ ಆ ಹಾಡನ್ನು ಕೇಳಿದಂತಹ ಹಾಡಿದಂತಹ ನಮ್ಮ ಭಜನಾ ಕುಟುಂಬದ ಈ ಒಂದು ಸದಸ್ಯರೇ, ತಾಯಂದಿರೇ, ಮಹನೀಯರೇ, ಮಕ್ಕಳೇ ಸಾಕ್ಷಿ ಇವತ್ತು. ಆ ನಿಟ್ಟಿನಲ್ಲಿ ಅಂದು ಕಂಡ ಕನಸು ಗುರುಗಳ ಸಮ್ಮುಖದಲ್ಲಿ ಈ ಹಾಡುಗಳನ್ನ ಸಮರ್ಪಿಸಬೇಕು ಅನ್ನುವಂತಹ ಮಹದಾಸೆ ಅಂದಾಗಿತ್ತು. ಇಂದು ನಿಮ್ಮೆಲ್ಲವರ ಪ್ರೋತ್ಸಾಹದಿಂದ, ಸಹಕಾರದಿಂದ ಇವತ್ತು ಸಂಪನ್ನಗೊಂಡಿತು. ಕಾಟುಕುಕ್ಕೆ ಅನ್ನುವಂಥದ್ದು ಪುಟ್ಟ ಊರು, ಅತ್ಯಂತ ಕುಗ್ರಾಮ. ಈ ಕುಗ್ರಾಮಕ್ಕೆ ಬಂದಿರತಕ್ಕಂತಹ ಭಗವದ್ ಭಕ್ತರು ಕಾಸರಗೋಡು ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ, ಬೆಂಗಳೂರು, ಮುಂಬೈ, ಇಲ್ಲಿ ಈ ಪ್ರಾಂತ್ಯದಿಂದ ಇವತ್ತು ಭಕ್ತರು ಇಲ್ಲಿ ಆಗಮಿಸಿ ಈ ಒಂದು ಸೇವೆಯನ್ನ ಸಮರ್ಪಿಸಿದ್ದಾರೆ ಅಂತ ಹೇಳಿದ್ರೆ ಇದೆಲ್ಲ ನಮ್ಮ ಸುಬ್ರಹ್ಮಣ್ಯ ದೇವರ ಒಂದು ಶಕ್ತಿ ಅಂತ ಹೇಳ್ಬೋದು. ಇಲ್ಲಿ ಕಾಟುಕುಕ್ಕೆ ಎಲ್ಲೋ, ನಮ್ಮ ಭಜಕರು ಎಲ್ಲೋ, ಯಾರೋ ನಿಮಿತ್ತವಾಗುತ್ತಾರೆ, ಭಗವಂತ ಕಾರಣನಾಗುತ್ತಾನೆ, ಗುರುಮುಖೇನವಾಗಿ ಭಗವದ್ ಅನುಗ್ರಹ ಇಲ್ಲಿ ಆಗಿದೆ ಅನ್ನುವುದನ್ನ ನಾವು ಇಲ್ಲಿ ತುಂಬಾ ಸಂತೋಷದಿಂದ ಹಂಚಿಕೊಳ್ಳಲಿಕ್ಕೆ ಸಂತೋಷ ಪಡುತ್ತೇವೆ. ಗುರುಗಳನ್ನ ಅವರ ಉಪಸ್ಥಿತಿಯಲ್ಲೇ ನಡಿಬೇಕು ಅನ್ನುವಂಥದ್ದು ಎಷ್ಟೋ ವರ್ಷದ ಕನಸು. ಹದಿನಾರನೇ ವರ್ಷದ ಪುರಂದರದಾಸರ ಆರಾಧನೆ, ಹದಿನೈದು ವರ್ಷ ಅನೇಕ ವೈವಿಧ್ಯವಾದಂತಹ ದಾಸರ ಹಾಡುಗಳ ಸಂಯೋಜನೆಯ ಮೂಲಕ ಇಲ್ಲಿ ಕಾರ್ಯಕ್ರಮ ಸಂಪನ್ನಗೊಂಡಿದೆ. ಪ್ರತಿ ವರ್ಷವೂ ಒಂದೊಂದು ಹೊಸ ದಾಸರ ಕೀರ್ತನೆಗಳನ್ನ ಸಮರ್ಪಣೆ ಮಾಡಿದೆವು. ಇಂದು ಐದು ಕೀರ್ತನೆಗಳನ್ನ ಇವತ್ತು ಸಮರ್ಪಣೆ ಮಾಡಿದ್ದೇವೆ ಶ್ರೀ ಗುರುಗಳ ಪಾದ ಕಮಲಕ್ಕೆ. ನಮ್ಮ ಭಜನಾ ಕುಟುಂಬದ ಅತ್ಯಂತ ಶ್ರೇಷ್ಠ ಸದಸ್ಯರಾದಂತಹ ಸತ್ಯನಾರಾಯಣ ಐಲ, ಗಿರೀಶ್ ಪೆರ್ಲ, ಶರತ್ ಬೆದ್ರಕೊಳ್ಳ, ಕಿಶೋರ್ ಪೆರ್ಲ, ರಾಮಚಂದ್ರ ಮಣಿಯಾಣಿ, ತೆಂಕು ಬಡಗಿನ ಯಕ್ಷಗಾನ ಭಾಗವತರಾದಂತಹ ಸತ್ಯನಾರಾಯಣ ಪುಡಿಸಿತಾಯರು, ಪ್ರತಿಜ್ಞಾ ಅಮ್ಮಣ್ಣಾಯರು ಹಾಗೂ ಅಕ್ಷತ ಇವರ ಒಂದು ಸಂಯೋಜನೆಯಿಂದ ಈ ಹಾಡು ಇವತ್ತು ಗುರುಗಳಿಗೆ ಸಮರ್ಪಣೆಯಾಗಿದೆ. ಇದರ ಸಂಯೋಜಕರು ಅವರು. ಇದನ್ನ ನಮ್ಮ ಭಜನಾ ಕುಟುಂಬದವರು ಇವತ್ತು ಹಾಡಿ ಪ್ರಯತ್ನವನ್ನ ಮಾಡಿ, ಏನಿಲ್ಲ ನಾವು ಧ್ವನಿಸುರುಳಿಯಲ್ಲಿ ಕಳಿಸಿಕೊಟ್ಟಿದ್ದರು, ಅವರು ಹಾಡಿ ಇವತ್ತು ಇಲ್ಲಿ ಸಂಪನ್ನಗೊಳಿಸಿದ್ರು ಅಂತ ಹೇಳಿದ್ರೆ ಇದೆಲ್ಲ ಗುರುಗಳ ಅನುಗ್ರಹ. ಗುರು ಒಲಿದ್ರೆ ಮಾತ್ರ ಹರಿ ಒಲಿವ ಅನ್ನೋದನ್ನ ನಾವು ಹಾಡ್ತೇವೆ. ಗುರುಗಳ ಅನುಗ್ರಹ ಮಾಡಬೇಕು ನಮಗೆ ಹರಿ ಒಲಿಬೇಕಾದ್ರೆ ಸದಾ ಅವರು ನಮಗೆ ಅನುಗ್ರಹವನ್ನ ಮಾಡ್ತಾ ಇರ್ಲಿ ಅಂತ ನಮಗೆಲ್ಲ ನಾವೆಲ್ಲರೂ ಬೇಡಿಕೊಳ್ತಾ ಇದ್ದೇವೆ. ಪುರಂದರದಾಸರ ಆರಾಧನೋತ್ಸವ ಸಮಿತಿ ಪ್ರಾರಂಭದಲ್ಲಿ ಇಲ್ಲಿ ಉದ್ಭವಿಸಿದ್ದು, ಆ ನಂತರದಲ್ಲಿ ಭಜನಾ ಕುಟುಂಬ ಬೆಳೆದಂತೆ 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 ಇವತ್ತು ಸಾಮಾನ್ಯ ಇನ್ನೂರ ಐವತ್ತಕ್ಕೂ ಹೆಚ್ಚು ಮಂಡಳಿಗಳು ಇವತ್ತು ಸಕ್ರಿಯವಾಗಿ ಭಜನಾ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದೆ. ಇದು ಕಾಟುಕುಕ್ಕೆ ಭಜನಾ ಕುಟುಂಬದ ಪರಿವಾರ. ಹಾಗೆ ಅಂತಹ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಇವತ್ತು ಕಾರಣೀಭೂತರಾಗಿದ್ದೀರಿ. ಇನ್ನು ಹೆಚ್ಚು ಮಾತನಾಡದೆ ಗುರುಗಳ ಅಮೃತ ನುಡಿಗಳಿಗೆ ನಾವು ಕಾತರಾಗಿ ಕಾತರರಾಗಿದ್ದೇವೆ ಅಂತ ಹೇಳ್ತಾ ಸಹಕರಿಸಿದಂತಹ ಪ್ರತಿ ಪ್ರತಿಯೊಬ್ಬರಿಗೂ ನಮ್ಮ ಕಾಟುಕುಕ್ಕೆ ನೆಲದ ಪ್ರತಿ ಒಬ್ಬ ಸದಸ್ಯರಿಗೂ, ಈ ಕಾಟುಕುಕ್ಕೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ನಾಲ್ಕು ಗ್ರಾಮದ ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಭಕ್ತರಿಗೂ, ನಮ್ಮ ಭಜನಾ ಕುಟುಂಬದ ಪ್ರತಿಯೊಬ್ಬ ಸದಸ್ಯರಿಗೂ ಹಾಗೂ ಎಲ್ಲ ಸಂಘ ಸಂಸ್ಥೆಗಳಿಗೂ ಹಾಗೂ ಅನೇಕ ಸಂಸ್ಥೆಗಳಿವೆ, ಅವುಗಳನ್ನ ಇಲ್ಲಿ ಉಲ್ಲೇಖಿಸದೆ ನಮ್ಮ ಈ ಕಾರ್ಯಕ್ರಮಕ್ಕೆ ಅನುಕೂಲವನ್ನ ಸಹಕಾರವನ್ನ ಕೊಟ್ಟಂತ ಅನೇಕ ಗಣ್ಯ ಮಾನ್ಯರು ಇವತ್ತು ವೇದಿಕೆಯ ಈ ಬದಿಯಲ್ಲಿ ಉಪಸ್ಥಿತರಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಶಿರವಾಗಿ ಸ್ವಾಗತಿಸ್ತೇವೆ. ಜೊತೆಗೆ ಅನೇಕ ಮಹನೀಯರು ಇಲ್ಲಿ ಅತ್ಯಂತ ಅದ್ಭುತವಾಗಿ ಸಹಕಾರವನ್ನು ಮಾಡ್ತಾ ಇದ್ದಾರೆ. ಹಾಗೂ ಮುಖ್ಯವಾಗಿ ಹವ್ಯಕ ಮಹಾಬಂಧುಗಳು ನಮಗೆ ಅತ್ಯಂತ ಉತ್ತಮ ರೀತಿಯಲ್ಲಿ ಸಹಕರಿಸುತ್ತಿದ್ದಾರೆ ಅಂತ ಹೇಳಿದ್ರೆ ಇದನ್ನ ಉತ್ಪ್ರೇಕ್ಷೆ ಅಂತ ತಾವುಗಳು ಯಾರು ಭಾವಿಸಿಕೊಳ್ಳದೆ ಆ ಒಂದು ಬ್ರಹ್ಮ ಸಮಾಜಕ್ಕೆ ನಾವು ಶಿರವಾಗಿ ವಂದಿಸಿಕೊಳ್ಳುತ್ತೇವೆ. ಗುರುಗಳ ಅಮೃತ ನುಡಿಗಳ ನಿರೀಕ್ಷೆಯಲ್ಲಿ ನಾವು ಏನಾದರೂ ಹೆಚ್ಚಾಗಿ ಮಾತನಾಡಿದರೆ ಸದಾ ನಮ್ಮನ್ನು ಕ್ಷಮಿಸಿ ಅಂತ ಹೇಳ್ತಾ ತಮ್ಮ ಮಾತುಗಳಿಗೆ ಕಿವಿಯಾಗುತ್ತೇವೆ. ಆಶೀರ್ವಾದ ಅನುಗ್ರಹ ಬೇಡಿಕೊಳ್ಳುತ್ತೇವೆ.